ಎಲ್ಲರಿಗೂ ನಮಸ್ಕಾರ ಜನರೇ, welcome back. <laughs> ಬೆಳಗ್ಗೆ ಬೆಳಗ್ಗೆನೇ ಎದ್ದು ಮುಖವನ್ನು ತೊಳೆದಲೆ ನಾವು ನಿಮ್ಮನ್ನು ಬರಮಾಡಿಕೊಳ್ಳುತ್ತಿದ್ದೇವೆ. ಹೊಸದಾಗಿ ಏನಾದರೂ ಮಾಡೋಣ ಅನ್ನುವ ಯೋಚನೆಯಲ್ಲಿದ್ದೇವೆ. ಆದರೆ ಮೊದಲು ನಾವು ಮುಖವನ್ನು ತೊಳೆಯಬೇಕಿದೆ. ಮುಖವನ್ನೆಲ್ಲ ತೊಳೆದು ಮತ್ತೆ ವಾಪಸ್ ಬರುತ್ತೇವೆ.
ತೊಳೆಯೋದು ಬಳಿಯೋದು ಉಳಿದಿದ್ದು ಎಲ್ಲನೂ ಆಮೇಲೆ ಇಟ್ಕೊಂಡ್ಬಿಟ್ಟು ಫಸ್ಟ್ ನಾವು ಎದ್ದಿದ ತಕ್ಷಣವೇ ಹಾಲು ತಂದು, ಹಾಲು ತಂದಿದ ತಕ್ಷಣವೇ ಕಾಫಿ ಮಾಡ್ಕೊಂಡು ತಿಂಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಆ್ಯಸ್ ಯೂಶುವಲ್ ನನ್ನ ಮುಖ ಎಲ್ಲನೂ ನೀಟಾಗಿ ತೊಳ್ಕೊಂಡೇ ಅಡುಗೆ ಮನೆಗೆ ಬರೋದು, ಗ್ಯಾಸ್ ಸ್ಟವ್ ಮುಟ್ಟೋದು. ಯಾಕೆಂದರೆ ಅದು ನಮ್ಮ ಮನೆ ಲಕ್ಷ್ಮಿ, ಮಹಾಲಕ್ಷ್ಮಿ. ಅವರು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮ ಹೊಟ್ಟೆ ತುಂಬತ್ತೆ, ನಮ್ಮ ಮನೆ ಚೆನ್ನಾಗಿರತ್ತೆ ಅಲ್ವಾ? ಹಾಗಾಗಿ ಸೊ ಮುಖ ಎಲ್ಲ ತೊಳ್ಕೊ ಬಂದ್ಬಿಟ್ಟು ನಾನು ತಿಂಡಿ ಮಾಡೋಕೆ ರೆಡಿ ಮಾಡಿಬಿಡ್ತೀನಿ. ಫಟಾಫಟ್ ಅಂತ ಚಿತ್ರಾನ್ನ ಮಾಡ್ಕೊಂಡ್ಬಿಟ್ಟೆ. ಚಿತ್ರಾನ್ನ ಪಾಪುಗೆ ಕೊಟ್ಟೆ. ಅವನು ಅಂದರೆ ನಾವೆಲ್ಲ 7:30 8 ಗಂಟೆ ಒಳಗಡೆ ಆ್ಯಸ್ ಯೂಶುವಲ್ ನಾವು ಸಂಡೇ ಆದ್ರೂ ಅದೇ ಟೈಮ್ಗೆ ತಿಂತೀವಿ. ರೆಗ್ಯುಲರ್ ಆಗಿ ನಾವು 7:30 8 ಗಂಟೆ ಒಳಗಡೆ ತಿಂಡಿ ಆಗಿಬಿಡಬೇಕು. ಸೊ ಸ್ವಲ್ಪ ಎನರ್ಜಿ ಕಡಿಮೆ ಆಗಿತ್ತು, ಹಾಗಾಗಿ ನಾನು ಒಂಚೂರು ಡ್ರೈ ಫ್ರೂಟ್ಸ್ನ ತಿನ್ನೋಣ ಅಂತ ಡಿಸೈಡ್ ಮಾಡಿದೆ. ಒಂಚೂರು ಹಾಗೇನೆ ಒಂದು 4 ಡ್ರೈ ಫ್ರೂಟ್ಸ್ಗಳನ್ನ ತೊಳೆದ್ಬಿಟ್ಟು ಕೈಲಿಟ್ಕೊಂಡು ಹಾಗೆ ತಿನ್ಕೊಳ್ತಾ ಹೋಗಿರ್ತೀನಿ. ಆಮೇಲೆ ನಾನು ಹಾಲು ತಂದಾಗ್ಲೇ ಆ ಹಾಲಿನ ಮುಚ್ಚಳ ಇರುತ್ತಲ್ಲ, ಬೇರೆ ಎಕ್ಸ್ಟ್ರಾದಲ್ಲಿ ಏನಾದ್ರು ಇಟ್ಬಿಟ್ರೆ ಚಲ್ಲೇ ಬಿಡ್ತಾರೆ ಕಣ್ರಿ. ಅದಕ್ಕೆ ದೊಡ್ಡ ಮುಚ್ಚಳದಲ್ಲಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಇಟ್ಟಿರ್ತೀನಿ. ಫೇಸ್ಗೆ ಸ್ವಲ್ಪ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋದಕ್ಕೆ, ಅದೊಂಥರ ಮಾಯ್ಶ್ಚರೈಸಿಂಗ್ ಟೈಪು ಆಗುತ್ತೆ, ಕ್ಲೆನ್ಸಿಂಗ್ ಟೈಪು ಆಗುತ್ತೆ. ಬೆಳಗ್ಗೆ ಎದ್ದು ಹಸಿ ಹಾಲಿನಲ್ಲಿ ನಿಮ್ಮ ಮುಖನ, ಅಂದರೆ 1 ಸ್ಪೂನ್ ಹಾಲಿನಲ್ಲಿ ನಿಮ್ಮ ಮುಖನ ಮಸಾಜ್ ಮಾಡಿಕೊಳ್ಳಿ. ಮುಖಕ್ಕೆ ಅಂದರೆ ಸ್ಕಿನ್ ತುಂಬ ಆರೋಗ್ಯವಾಗಿರತ್ತೆ, ಅಂದರೆ ಚೆನ್ನಾಗಿರತ್ತೆ, ಮುಖಕ್ಕೆ ತುಂಬ ಒಳ್ಳೆಯದು. ರಾ ಮಿಲ್ಕ್ ಕಾಯಿಸಿದ ಹಾಲಾದ್ರೂ ಪರವಾಗಿಲ್ಲ, ಅದನ್ನು ಆರಿಸ್ಬಿಟ್ಟು ಮುಖಕ್ಕೆ ಮಸಾಜ್ ಮಾಡ್ಕೋಬೋದು. ಅದಾದಮೇಲೆ ಸಾಂಬಾರ್ಗೆ ರೆಡಿ ಮಾಡಬೇಕು. ಈ ಹೆಂಗಸರು ಕಷ್ಟಗಳು ಯಾರಿಗೆ ಹೇಳ್ಕೊಳ್ಳೋಣ ಗೊತ್ತಲ್ಲ. ತಿಂಡಿ ಆಗಿದ ತಕ್ಷಣವೇ ಒಂದೇ ಚಿಂತೆ, ಮಧ್ಯಾಹ್ನದ ಏನು ಮಾಡಬೇಕು ಅಂತ. ಸೊ ನಾನು ರೆಗ್ಯುಲರ್ ಆಗಿ ಮನೇಲಿ ಯಾವಾಗಲೂ ಇರಲ್ವಲ್ಲ, ಹಾಗಾಗಿ ನಾನು ಸಾಂಬಾರ್ಗೂ ಬೆಳಗ್ಗೆನೆ ಮಾಡಾಕ್ಬಿಡ್ತೀನಿ. ಸೊ ಸಾಂಬಾರು ಮಾಡಿ ತಿಂಡಿ ತಿಂತಾ ಇದ್ದೀನಿ.
ಮಧು ತಿಂಡಿಯಾಗಿದೆ. ಗಂಟೆನೇ ಕಾಣ್ತಾ ಇಲ್ವಪ್ಪ? ಆ್ಯಕ್ಚುಲಿ ತಿಂಡಿ, this is chitranna with ಸೌತೆಕಾಯಿ. Ready to go. Ready ಆಗಿದ್ದೀವಿ ನಾವು. ನಮ್ಮ ಪಾಪನೂ ರೆಡಿಯಾಗಿದೆ, ಇಬ್ಬರೂ
ಚಕ ಚಕ ಅಂತ ಅಡುಗೆ ತಿಂಡಿ ಎರಡು ಮುಗಿಸ್ಬಿಟ್ಟು ಸ್ವಲ್ಪ ವೀಡಿಯೋಸ್ಗಳನ್ನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಟೈಮೇ ಸಿಕ್ಕಲ್ಲ, ಇರೋ ಟೈಮ್ನಲ್ಲಿ ಹೆಂಗಾದರೂ ಮ್ಯಾನೇಜ್ ಮಾಡ್ಕೊಳ್ಳೇಬೇಕು. ಏನು ಮಾಡೋದು, ಸಮಯ ಒಂಥರ ಅಸೆಟ್ ಇದ್ದಂಗೆ. ಅಸೆಟ್ ಅಲ್ಲ, ಅದೊಂಥರ ಟ್ರೆಷರ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಮ್ಮ ಜೀವನದಲ್ಲಿ ಸಮಯ ಒಂಥರ ಇದು ಏನದು ಅದಕ್ಕೇನು ಹೇಳ್ತಾರೆ, ಟ್ರೆಷರ್ಗೆ ಏನು ಹೇಳ್ತಾರೆ, ಖಜಾನೆ, ಖಜಾನೆ ಥರ. ಅದನ್ನ ಹುಷಾರಾಗಿ ಕಾಪಾಡಿಟ್ಕೊಂಡ್ಬೇಕು. ನಾನು ಮತ್ತು ಆರ್ಯನ್ ಫ್ರೀ ಆಗಿದ್ರಿಂದ ಒಂದು 3-4 ಜನ ನಾವು ಇನ್ಸ್ಟಾಗ್ರಾಮ್ನಲ್ಲಿ ವೀಡಿಯೋಸ್ಗಳನ್ನ ಮಾಡೋದು ಅಂತ ಹೇಳ್ಬಿಟ್ಟು ಕೊಲ್ಯಾಬ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅಲ್ಲಿಂದ ಸ್ವಲ್ಪ ಶೂಟ್ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ನಮ್ಮ ಮನೆಯಿಂದ ಒಂದೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ಅಲ್ಲಿ ಎಲ್ಲರೂ ಸೇರ್ಕೊಂಡು ಯೂಟ್ಯೂಬ್ಗೆ ಮತ್ತು ಇನ್ಸ್ಟಾಗ್ರಾಮ್ಗೆ ವೀಡಿಯೋಸ್ಗಳನ್ನ ಸ್ವಲ್ಪ ಶೂಟ್ ಮಾಡ್ಕೊಂಡ್ವಿ. ನಮ್ಮೆಲ್ಲರ ಜೀವನ ಒಂಥರ ಚಲಿಸೋ ಪ್ರಯಾಣ ಇದ್ದಂಗೆ. ನಮ್ಮ ಜೊತೆಲಿ ತುಂಬಾ ಜನ ಇರ್ತಾರೆ, ಎಲ್ಲರೂ ಒಂದಲ್ಲ ಒಂದ್ ರೀತಿ ಪಾಠ ಕಲಿಸ್ತಾನೆ ಇರ್ತಾರೆ. ನಮ್ಮ ಜೀವನದಲ್ಲಿ ನಮ್ಮ ಹಸ್ತರೇಖೆ ಮತ್ತೆ ಹಣೆ ಬರಹಕ್ಕಿಂತನೂ ನಮ್ಮ ಮನ್ಸಲ್ಲಿರುವಂತಹ ಧೈರ್ಯ, ನಮ್ಮ ಮೆದ್ಲಲ್ಲಿರುವಂತಹ ಜ್ಞಾನ ನಮ್ಮ ಜೀವನಕ್ಕೆ ತುಂಬಾ ಮುಖ್ಯ ಆಗಿರುತ್ತೆ. ಈ ಕಷ್ಟನ ಕಂಡ್ರು ಕಾಣ್ದಂಗಿರುವಂತಹ ಕುರುಡು ಸಂಬಂಧಗಳಿಗೆ ನಾವ್ ಯಾವತ್ತೂ ಕನ್ನಡಕ ತೋರ್ಸೋದಕ್ಕಂತೂ ಹೋಗ್ಲೇಬಾರ್ದು. ನಿಷ್ಕಲ್ಮಶವಾದ ಹೃದಯದಿಂದ ನೀವು ಯಾವುದೇ ಕೆಲಸ ಮಾಡಿ, ಯಾವುದೇ ಕಾಯಕ ಮಾಡಿ, ಭಗವಂತ ನಮ್ ಜೊತೆಗಿದ್ರೆ ಆ ಕಾಯಕದಿಂದಲೇ ನಾವು ಒಂದಲ್ಲ ಒಂದ್ ದಿವಸ ನಾಯಕರಾಗಿ ಬದಲಾಗೇ ಬದಲಾಗ್ತೀವಿ. ನಮ್ಮ ಹಣೆ ಬರಹ ನಮ್ಮ ಕೈಲಿರುತ್ತೆ, ಅದನ್ನ ಬದಲಾಯಿಸೋ ಶಕ್ತಿ ನಮಗೂ ಇರತ್ತೆ. ನಮ್ಮ ಜೊತೆ ದೇವರಿದ್ದೇ ಇರ್ತಾರೆ. ನಮ್ ಜೊತೆ ಆ ಭಗವಂತ ಒಬ್ರಿದ್ರೆ ಸಾಕು, ಎಲ್ಲಾನು ನಾವು ಗೆದ್ಕೊ ಬರ್ತೀವಿ. ನಿಮ್ಮ ಜೀವನ, ನಿಮ್ಮ ಖುಷಿ ನಿಮ್ಮ ಕೈಲಿದೆ, ನೀವ್ ಅದನ್ನ ಮುನ್ನುಗ್ಗಿಸ್ಕೊಂಡು ಹೋಗ್ಬೇಕಷ್ಟೇ.